ಮಾನವ ಜನ್ಮದ ಇದಕ್ಕೆ ಬಂದ ಈ ಶಿವಯೋಗದ ಅನುಸಂಧಾನ ಮಾಡಿದೀವಿ ಅಂತಂದ್ರೆ ಮೈಂಡ್ ಬಿಕಮ್ ಸೂಪರ್ ಮೈಂಡ್. ಮನ ಉನ್ಮನ ಚಿನ್ಮನ ಮಹಾಮನ ಘನಮನ ಆಕ್ಕತ್. ಮನಸ್ಸು ಘನಮನ ಆಯಿತು ಅಂದ್ರೆ ಮಹಾದೇವನ ಸ್ಥಿತಿಗೆ ಇರ್ತದ ಅದು. ಅದಕ್ಕೆ ಲಿಂಗವೆನ್ನಯ ತಂದೆ ಲಿಂಗವೆನ್ನಯ ತಾಯಿ ಲಿಂಗವೆನ್ನಯ ಪರಮ ಬಂಧುವೆನಗೆ ಲಿಂಗ ಗುರು ಮೂರ್ತಿಯ ಪಾದಕ್ಕೆ ಶರಣೆಂದು ಲಿಂಗ ನೀನಾನಾದೆ ಯೋಗಿನಾಥ ಇಂದೆನ್ನ ಕರಸ್ಥಲಕ್ಕೆ ಬಂದಿಹನು ಪರಬ್ರಹ್ಮ. ಯಾರಿವರು? ನಮ್ಮ ಕರಸ್ಥಲದಾಗ ಏನದ? ಪರಾತ್ಪರ ಪರವಸ್ತು. ಅದನ್ನು ಹೃದಯಾರೆ ಎಲ್ಲ ಶಿವಯೋಗಿಗಳು ಪ್ರೀತಿಸಿರು, ಅದನ್ನು ಸಂಶೋಧನೆ ಮಾಡಿರು, ಸಾಕ್ಷಾತ್ಕರಿಸ್ಕೊಂಡ್ರು. ಅವರ ಜೀವನ ಅಮೂಲ್ಯ ಆಯಿತು, ಅನುಕರಣೀಯ ಆಯಿತು, ಆದರ್ಶ ಆಗಿಬಿಟ್ಟು. ಹಂಗೆ ನಾವು ಆಗ್ಬೇಕು. ಹಂಗೆ ನಾವು ಆಗ್ಬೇಕಾಯ್ತಂದ್ರೆ ಸತ್ಸಂಗ. ನೋಡ್ರಿ, ತಾಯಂದ್ರೆ ಒಂದು ಭಾಳ ದೊಡ್ಡ ಕೆಲಸ ಮಾಡ್ತಾರೆ. ಇದನ್ನು ನೋಡ್ರಿ, ಅನುಭವ ಮಂಟಪ ಕೊಟ್ಟ ಮೌಲ್ಯಗಳೇ ಅದ. ಸಂಘಟನೆ ಕೂಡುವುದು ಕಲಿಬೇಕು. ಪ್ರೀತಿ ಇದ್ದಲ್ಲೇ ಕೂಡ್ತದ. ಅದಕ್ಕೆ ಕೂಡಿದೀವಿ ಅಂದ್ರೆ ಏನ್ರಿ ಕೆಲಸಕ್ಕೆ? ಅದಕ್ಕೆ ಕೂಡುವುದು ಕಲಿಬೇಕು. ಸತ್ಸಂಗ ಏನು ಮಾಡ್ತದಂದ್ರೆ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳ ಪರಿಹಾರ ಕೊಡ್ತದ ಸತ್ಸಂಗ. ಬಹಳ ದೊಡ್ಡ. ಅದಕ್ಕೆ BASAVANNA ಅವ್ರು ಹೇಳ್ತಾರ, ಏನಂತಾರ? ಜಲವ ತಪ್ಪಿದ ಮತ್ಸ್ಯ ಬದುಕುವುದೇ ಸೋಜಿಗ, ಗಣ ತಿಂತಿಣಿಯೊಳಗೆ ಇರಿಸೆನ್ನ ತಂದೆ. ನೀರ್ನ್ಯಾಂದ ಮೀನಾ ತೆಗೆದ್ರೆ ಅದು ಹೆಂಗೆ ಬದುಕ್ಲಕ್ಕೆ ಸಾಧ್ಯ ಇಲ್ಲ. ಶರಣರ ಸಂಘದ ಅಂದ ನನ್ನ ತೆಗೆದಿ ಅಂದ್ರೆ ನಾ ಬದುಕ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೋಡ್ರಿ, ದಿನನಿತ್ಯ ಅನುಭವ ನಡೀತಿತ್ತು. ಅನುಭವ ಅಂದ್ರೆ ಅನುಭವವೆಂಬುದು ಆತ್ಮವಿದ್ಯೆ, ಕಾಕಪೋಕ ಲೌಕಿಕ ವಿದ್ಯೆ ಅಲ್ಲ. ನಾವೇನು BA BSc ಇದೆಲ್ಲ ಉಪಜೀವನ ವಿದ್ಯೆ ಕಲಿತೀವಿ, ಅಕಾಡೆಮಿಕ್ ಎಜುಕೇಶನ್ ಅಲ್ಲ. ಅನುಭವವೆಂಬುದು ಆತ್ಮವಿದ್ಯೆ, ಅನುಭವವೆಂಬುದು ಅಂತರಂಗದ ರತ್ನ, ಕಲ್ಲರತ್ನ ಅಲ್ಲ ಇದು, ಹೊರಗಿಂದ ಬೆಲೆ ಕಟ್ಟುವಂಥ. ಅನುಭವವೆಂಬುದು ತನ್ನ ತಾನಾರೆಂದರಿಯುವುದು, ಅನುಭವವೆಂಬುದು ನಿಜ ನಿವಾಸದಲ್ಲಿರಿಸುವುದು. ಯಾರೋ ಕೇಳ್ತಾರೆ ಕಬೀರದಾಸರು, ಬಾಬಾ ಆಪ್ಕಾ ಪತಾ ಕೌನ್ ಸಾ ಹೈ, ನಿಮ್ಮ ಅಡ್ರೆಸ್ ವೇರ್ ಅಬೌಟ್. ಅದಕ್ಕೆ ಅವ್ರು ಹೇಳ್ತಾರೆ, ಹಮ್ ಜಹಾ ಜಾ ಬೈಠೆ ಹೈ ವಹಾ ಕೋಯಿ ಆ ನಹೀ ಸಕ್ತೆ, ಏಕ್ ಬಾರ್ ಆಯೇ ತೋ ವಾಪಸ್ ಜಾ ನಹೀ ಸಕ್ತೆ. ನುಡಿ ಇಲ್ಲದ ನಿಸ್ಸೀಮ ಗ್ರಾಮದಲ್ಲೊಯ್ದಿಳುಹುವೆನೆಂದ ಅಂಬಿಗರ ಚೌಡಯ್ಯ ನಿಜ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಒಬ್ಬ ಅಂಬಿಗರ ಚೌಡಯ್ಯ ಏನು ಹೇಳ್ತಾನಂದ್ರೆ, ತಡೆ ನೆಲೆ ಇಲ್ಲದ ಮಹಾದ ನದಿಯಲ್ಲಿ ಇಂಥ ಭಯಾನಕವಾದಂಥ ಈ ಭವಸಾಗರದಾಗ ಎಂತಿಂಥವ್ರನ್ನ ವಿಶ್ವಾಮಿತ್ರರಂಥವ್ರನ್ನ ಹೂವು ಹಚ್ಚದ. ಇದನ್ನು ಯಾರು ದಂಡಿಗೂ ಹಚ್ಚಿಲ್ಲ, ಇದರ ನೆಲೆನೂ ಯಾರಿಗೆ ಸಿಕ್ಕಿಲ್ಲ. ಈ ಭವಸಾಗರ ಇದನ್ನು ತಡೆನೆ ಮಹಾನದಿ ಒಡಲಿಲ್ಲದಂಬಿಗ ಬಂದಿದ್ದೇನೆ. ಶಬ್ದ ಭಾಳ ಮಹತ್ವ ನೋಡಿ. ಯಾವಾಗ ಗುರುಗಳು ದೀಕ್ಷಾ ಕೊಡ್ತಾರ ಅವಾಗ ದೇಹ ಭಾವ ಕಳ್ಕೋತೀನಿ. ಅವಾಗ ಹೆಂಗಾಕ ಅಂಗ ಅನಂಗವಾಯಿತು.
ಅಂಗ ಏನಾಕ್ಕದ? ಅಕಾಯ ಅಕಾಯ ಆಕ್ಕದ, ಅಂಗ ನಂಗ. ಅದಕ್ಕಾಗಿ ನೋಡ್ರಿ, ಒಡಲಿಲ್ಲ ಮತ್ತೇನು ಬೇಡ್ತಾರ, ಏನು ಕೊಡ್ಬೇಕಂತಾರ ಅವರು? ಕೂಲಿ ಕೊಡ್ಬೇಕು. ಏನು ಕೂಲಿ? ಇದು ಏನು ಹಿಡಿಬೇಕಾಗೈತಿ ಹಿಡಿವತ್ತು, ಏನು ಬಿಡಬೇಕಾಗೈತಿ ಬಿಡುವತ್ತು. ಈ ಚಂಚಲ ಮನಸ್ಸನ್ನ ಹಿಡಿಯುವ ಬಿಡುವ ಮನವ ಬೆಲೆಗೊಟ್ಟಡೆ ಅಂದ್ರೆ ಕಾನ್ಸಂಟ್ರೇಷನ್, ಏಕಾಗ್ರತೆ ಮಾಡಿಬಿಟ್ರೆ, ಲಿಂಗೈನಲ್ಲಿ ಅನುಸಂಧಾನವನ್ನು ಅಲ್ಲಿ ಇಟ್ಟುಬಿಟ್ರೆ ನೋಡ್ರಿ, ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ. ಹೊರಗೆ ಮಾತಾಡೋದಲ್ಲ, ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ. ಜೇನ ಮಳೆಗರೆದವು ಅಮೃತ ಕಳೆಗಳು ಸುರಿದವು, ಕೂಡಲ ಸಂಗಯ್ಯನೆಂಬ ರಸಸಾಗರದೊಳಗೆ ಆನು ಓಲಾಡುತ್ತಿದ್ದೇನಯ್ಯ. ಯಾಕೆ ಪೂಜೆ ಮಾಡಬೇಕು ಮಾಡ್ಕೋಬೇಕು ಹೇಳ್ತಾರ ಅವರು. ನೋಡಿ, ಯಾರು ಪೂಜೆ ಮಾಡ್ತಾರ, he doesn't know ABCD of God. ಪೂಜೆ ಮಾಡ್ಕೊಳ್ಳೋದು ಎಲ್ಲಿ ಹೋಗ್ಯಾರ್ರಿ ಅವ್ರು, ಎಲ್ಲಿ ಹೋಗ್ಯಾರ್ರಿ ಬುದ್ಧಿಯವ್ರು, ಎಲ್ಲಿ ಹೋಗ್ಯಾರ್ರಿ ಅಂದ್ರೆ ಪೂಜೆ ಮಾಡ್ಕೊಳ್ಳ ಹಾಕ್ಯಾರ. ಶಿವನಾಗಿ ಶಿವನ ಪೂಜೆ. ಸಿದ್ದರಾಮೇಶ್ವರ್ ಹೇಳ್ತಾರ, ಶಿವ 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 ಶಿವನಾಗಿ ಶಿವನ ಪೂಜೆ ಮಾಡೋ ಮನವೇ. ಹರ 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 ಹರನಾಗಿ ಮುರಹರನ ಭಜಿಸೋ ಮನವೇ. ಲಿಂಗವೇ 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 ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾ ಪೂಜಿಸಿ ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ, ಲಿಂಗವಾಗೋ ಮನವೇ. ನೋಡ್ರಿ, ಮಂಗನಂತ ಮನಸ್ಸು ಲಿಂಗ ಆಕ್ಕದ. ಇದು ಲಿಂಗ ಪೂಜಾದ ಮಹತ್ವ, ಇದು ಶಿವಯೋಗದ ಮಹತ್ವ. ಲಿಂಗ ನೋಡ್ಕೋತ ನೋಡ್ಕೋತ ಏನಾಕಿ ಬಿಡ್ತೀವಿ, ಲಿಂಗವೇ ಆಗ್ತದೆ. ಲಿಂಗ ಎದಕ್ಕೆ ಪೂಜೆ ಮಾಡ್ಕೊಳ್ಳೋದು? ಲಿಂಗವೇ ಆಗ್ಲಾಕ. ಅದಕ್ಕೆ ನೋಡ್ರಿ ಮಕ್ಕಳ ತಾಯಂದ್ರೆಲ್ಲ ನೋಡ್ರಿ, a good mother is better than 100 teachers ಅಂತ. ಮಹಾತ್ಮರು ತಯಾರಾಗೋದ ಮಾತೆಯರ ಕೈಯಾಗ. ಅದಕ್ಕೆ ಮಕ್ಕಳನ್ನ ಏಯ್ ಮುಂದೆ ಕುಣಿಸ್ಕೊಂಡ ದೇವ್ರು ನಿನ್ನ ಹತ್ತಿಕ್ಕದ, ನೀನ ದೇವ್ರದಿ ಅಂತ ಲಿಂಗ ಪೂಜೆ ಅವತ್ತು ಕರ್ಕೊಂಡು ಮಾಡಿರಿ ಅಂದ್ರೆ ಅವು ಹಿಡನ್ ಪವರ್ಸ್ ಎಕ್ಸ್ಪೋಸ್ ಮಾಡ್ಕೋತಾವ. ಅಖಂಡ ಜ್ಞಾನ, ಅಖಂಡ ಪ್ರೇಮ, ಅಖಂಡ ಶಕ್ತಿ, ಅಖಂಡ ಆನಂದ, ಅಖಂಡ ಇದು ಏನು ಇರೋದು ಎಲ್ಲ ವಿಕಾಸ ಆಕ್ಕದ. ಅವು ಇರ್ಲಿಕ್ಕಂದ್ರೆ ಹನುಮಪ್ಪ, ದುರ್ಗವ್ವ, ದ್ಯಾಮವ್ವ ಕಲಿಗೆ ಹಣಿ ಬಡ್ಕೋತ ಹೊಕ್ಕಾವ. ಅದಕ್ಕೆ ನೋಡ್ರಿ, ಅದನ್ನ ಹೇಳ್ತಾರೆ, ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗ. ಅದಕ್ಕೆ ಬಹಳ ಅದ್ಭುತ ಇದೆ. ಅದನ್ನ ನೋಡಿ ಹೆಂಗೆ ಹೇಳ್ತಾ ಅಕ್ಕ, ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವೋಳೆ, ಹೆಂಡತಿ ಗಂಡನ ಸುಖ ಹೇಳ್ಕೋತ ಹೊಕ್ಕಾಳನಂತ.
ನಲ್ಲೇ ನಲ್ಲನ ಸುಖವ ಯೋಗಾಂಕ ತ್ರಿವಿಧಿ ಓದ್ಬೇಕ್ರಿ ತಾಯಿ, ಭಾಳ ಚಂದ ಬರ್ದಾಳ. 63 ಇದನ್ನು ಏನು ಅದ್ಭುತ ಇದನ್ನು ಪ್ರಾಣಲಿಂಗ ಅನುಸಂಧಾನ ಮಾಡಿ. ನಲ್ಲೆ ನಲ್ಲನ ಸುಖವ ಎಲ್ಲರಿಗೂ ಅರುವಳೆ, ಬಲ್ಲಡೆದು ತನ್ನಂತೆ ಇರುವುದು. ಲಿಂಗ ಸುಖ ಬಲ್ಲವರು ಪರರಿಗೂ ಸುರುವರೆ. ಅದಕ್ಕೆ ನೋಡ್ರಿ, ಲಿಂಗ ಸುಖ ಹೆಂಗೈತಿ ಅಂದ್ರೆ ಅಕ್ಕ ಹೇಳ್ತಾಳ ಪರಮ ಸುಖ. ಏನಂತಾರೆ? ಪರಮ ಸುಖ. ನರಜನ್ಮವ ತೊಡೆದು ಹರಜನ್ಮವ ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ. ಗುರುಗಳು ಏನು ಹೇಳ್ತಾರ? ಅನಂತ ವರ್ಷ ತರುಮಠಾದಿಗಳಲ್ಲಿ ತಪಸ್ಸು ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಗುರುಸೇವೆ ಸಾಲದೆ. ಗುರುಗಳ ಹತ್ತಿಗೆ ಬಂದ್ರಿ ಅಂದರೆ ಯಾಕೆ ದಣಿತೀಪ ನೋಡ್, ನೀನ ಲಿಂಗದಿ ಅಂತ ಹೇಳಿಕೊಡ್ತಾರೆ. ಅನಂತ ವರ್ಷ ಗುರುಸೇವೆ ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಲಿಂಗಾರ್ಚನೆ ಸಾಲದೆ. ಅನಂತ ವರ್ಷ ಲಿಂಗ ಪೂಜೆ ಮಾಡುವುದಕ್ಕಿಂತ ಒಂದು ದಿನ ನಿಮ್ಮ ಜಂಗಮ ದಾಸೋಹ ಸಾಲದೆ. ನೋಡ್ರಿ, ಗುರುಗಳಿಗೆ ಹೊಟ್ಟಿ ಪ್ರಸಾದ ಕೊಟ್ರಿ ಅಂದ್ರೆ ನೆತ್ತಿ ಪ್ರಸಾದ ಕೊಡ್ತಾರ ಅವರು. ಇನ್ಸ್ಪೆಕ್ಟರ್ ಓದಂಗೆ ಗುರು ಮಂತ್ರ ವೈದ್ಯ, ಜಂಗಮ ಶಸ್ತ್ರ ವೈದ್ಯ. ನಿಮಗೆ ಮುಂದಿನ ಸ್ಟೇಜ್ ಇದನ್ನ ಹೇಳ್ಕೋತ ಶಿವಯೋಗದ ಆನಂದಕ್ಕೆ ಒಯ್ತಾರೆ. ಅದಕ್ಕೆ ಜಂಗಮ ದಾಸೋಹ ಸಾಲದೆ. ಅನಂತ ವರ್ಷ ಜಂಗಮ ದಾಸೋಹ ಮಾಡುವುದಕ್ಕಿಂತ ಒಂದು ಅರೆಗಳಿಗೆ ಒಂದು ಅರೆ ನಿಮಿಷ ನಿಮ್ಮ ಅನುಭವ ಸಾಲದೆ ಅಂತಾರೆ. ಅನುಭವ ಅಂದ್ರೆ ಅದು ಆತ್ಮವಿದ್ಯೆ. ಆ ಅನುಭವವನ್ನು ಕಂಡುಂಡವ್ರು ಏನಾಕ್ಕಾರ್ರಿ? ಅವರ ಮಹಾತ್ಮರಾಗಿರ್ತಾರೆ. ಅವ್ರು ಏನು ಮಾಡ್ತಾರೆ ಎಲ್ಲವೂ ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ. ಅದಕ್ಕೆ ಇಂಥ ದೊಡ್ಡ ಶಕ್ತಿಯನ್ನು ಕೊಡ್ತದೆ ನಮಗೆ. ಅದನ್ನು ನಾವು ಅನುಭವಿಸ್ಬೇಕು ಮತ್ತು ಎಲ್ಲರಿಗೂ ಹೇಳಬೇಕು. ಅದನ್ನು ಎಲ್ಲರನ್ನು ಮಾಡಿಸ್ಬೇಕು ಎಲ್ಲರಿಗೂ. ಬಸವಣ್ಣವರು ತಾವು ಒಬ್ಬರೇ ಮಾಡಲಿಲ್ಲ, ಅದನ್ನು ಎಲ್ಲರಿಗೂ ಸಹಿತ ನೋಡ್ರಿ. ಅನುಭವ ಮಂಟಪದಾಗ ನೋಡ್ರಿ, ಹದಿಹರಿಯದ ಅಕ್ಕ ಬಂದಾಳ. ಬಾಲತನದಂಗವ ನೋಡಿರೆ ಪುರಾತನರು, ಹೆಂಗೂಸಿನಂಗವ ನೋಡಿರೆ ಲಿಂಗವಂತರು ಅಂತ ಬಸವಣ್ಣವ್ರು ಹೇಳ್ತಾರೆ. ಎನ್ನ ಹೆತ್ತ ತಾಯಿ ಮಹದೇವಿ ಅಕ್ಕನ ನಿಲವ ನೋಡ ಪ್ರಭುವೆ. ನೋಡ್ರಿ, ಹದಿಹರಿಯ 16 ವರ್ಷದ ಹುಡುಗಿ ಆ ಅನುಭವ ಮಂಟಪದ ಫೌಂಡರ್ ಏನಂತ, ಎನ್ನ ಹೆತ್ತ ತಾಯಿ ಯಾಕ ಏನು ವಯ ನಿಲುವು ಅಕ್ಕನ ಇದನ್ನ ಅದಕ್ಕೆ ನೋಡ್ಬೇಕ್ರಿ. ಅದನ್ನು ಓದುವುದ ಒಂದು ನಿದ್ದೆ, ನೀರಡಿಕೆ, ದೇಹಭಾವ, ಜೀವಭಾವ ಎಲ್ಲ ಮಾಯಾಕದ ನೋಡ್ರಿ. ಇಂಥ ಒಂದು ಇದನ್ನ ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಆವ ಪುಣ್ಯವೋ ಲಿಂಗ ಪೂಜಾ ವಿಧಿ ಅನುಭವ ಬಹುದು ನರ ಜನ್ಮದಳು. ಮಾನವ ಜನ್ಮಕ್ಕೆ ಬಂದ ನೋಡಿ ಲಿಂಗ ಪೂಜೆ ಮಾಡ್ಕೊಳ್ಳುವಂಥ ಅನುಭವ ಇದನ್ನು ಸೌಭಾಗ್ಯ ಸಿಕ್ಕತ್ತಲ್ಲಪ್ಪ ಅಂತ ಅದನ್ನು ಎಲ್ಲರಿಗೂ ಹೇಳಬೇಕಿದು. ಮೋಬ್ ರೆವಲ್ಯೂಷನ್ ಆಗ್ಬೇಕು. ಲಿಂಗದ ರಾಶಿಯನ್ನಾಗಿ ಮಾಡಿದ BASAVANNA.
ಲಿಂಗವಿಲ್ಲದೆ ಒಂದಂಗ ಚಲಿಸಿದುದುಂಟೇ ಜಗದೊಳಗೆ. ಲಿಂಗ ಇಲ್ದ ಯಾರು ಬೇಕಾದವ್ರು ಯೂನಿವರ್ಸಲ್ ಇದನ್ನಿದು. ನನಗೆ ಅಡಿಲೇಡ್ದಾಗ ಯಾರೋ ಅಂದರು, ಏ ಇಲ್ಲಿ ಬ್ರಾಹ್ಮಣರು ಮುಸ್ಲಿಮರು ಎಲ್ಲ ಬರ್ತಾರ್ರಿ, ಇಲ್ಲಿ ಲಿಂಗ ಹೇಳ್ಕೊತ ಕುಂಡ್ರಬೇಡ್ರಿ ಅಂತ. ನೋಡಪ್ಪ, ಯೂನಿವರ್ಸಲ್ ಯೋಗಿಕ್ ಎಂಬ್ಲೆಮ್ ಇದು. ಮತ್ತು ಯಾರಿಗೆ ಮುಖ ನೋಡಬೇಕಾಗ್ಯದ ಕನ್ನಡಿ ನೋಡಬೇಕು, ಯಾರಿಗೆ ಟೈಮ್ ನೋಡಬೇಕಾದ್ರೆ ಗಡಿಯಾರ ಅಥವಾ ಮೊಬೈಲ್ ನೋಡಬೇಕು, ಯಾರಿಗೆ ದೇವರ ಕಾಣಬೇಕಾಗ್ಯದ ಅವರಿಗೆ ಲಿಂಗ ಕಟ್ಕೋಬೇಕು. ಅದಕ್ಕೆ ನೋಡ್ರಿ, ನಮ್ಮ ಮುಖ ನಮಗೆ ಕಾಣಂಗಿಲ್ಲ, ಮುಖ ನೋಡ್ಲಕ್ಕ ಕನ್ನಡಿ ನೋಡ್ತೀವಿ. ಅದಕ್ಕೆ ಪ್ರಭುದೇವರು ಹೇಳ್ತಾರೆ ಏನು, ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮಿಸಲೋಸುಗ ಕರತೇಜವೆಂಬ ದರ್ಪಣವ ಹಿಡಿದಿರ್ಪನು ನೋಡಾ ಶರಣರು. ಇದು ಮೆಟಾಫಿಸಿಕಲ್ ಮಿರರ್, ಇದು ಅದು ಫಿಸಿಕಲ್ ಮಿರರ, ಇದು ಮೆಟಾಫಿಸಿಕಲ್ ಮಿರರ್, ತತ್ವದರ್ಪಣ ಅಂತಾರೆ ಶರಣರು. ಅದಕ್ಕೆ ನೋಡ್ರಿ, ನಾವು ಇದಕ್ಕೆ ಕರಸ್ಥಲದ ಜ್ಯೋತಿ ಅಂತಾರೆ. ದೀಪದ ಬೆಳಕು ಕಣ್ಣಿನ ಬೆಳಕಿನಿಂದ ವಸ್ತುವ ಕಾಂಬಂತೆ, ಹಗಲಿ ಸೂರ್ಯನ ಬೆಳಕು ಕಣ್ಣಿನ ಬೆಳಕಿನಿಂದ ವಸ್ತುವ ಕಾಂಬಂತೆ, ನನ್ನ ಬೆಳಗು ನಿನ್ನ ಬೆಳಗು ಅಂದ್ರೆ ಕರಸ್ಥಲದ ಜ್ಯೋತಿ ಚಿಜ್ಜ್ಯೋತಿಯಿಂದ ಪರಂಜ್ಯೋತಿಯನ್ನು ಕಾಣು. ಒಂದ ನೋಡ್ರಿ, ಇದಕ್ಕೆಲ್ಲ ಏನಂತಾರ, ಹೆಡ್ ಹ್ಯಾಂಡ್ ಅಂಡ್ ಹಾರ್ಟ್ ಅಂತ, 3H formula ಅಂತ. ಹೆಡ್ ಅಂದ್ರೆ ಸುಜ್ಞಾನ, ಸತ್ಕ್ರಿಯೆ, ಸದ್ಭಕ್ತಿ, ಇವುಗಳ ಮೂರರ ಮುಪ್ಪುರಿಯೇ ಶಿವಯೋಗ. ಮೂರೂ ಬೇಕು ನೋಡ್ರಿ, ಮೂರು ಭಾಳ ಅವಶ್ಯ ಅದಾವ. ಏನು ಸುಜ್ಞಾನ, ಇದ್ರ ಬಗ್ಗೆ ಜ್ಞಾನ ಇರಬೇಕು. ಸುಜ್ಞಾನ ಏನು ವಚನ ಹೇಳ್ತಾವ, ಏನು ಓದ್ಬೇಕು. ಸಿದ್ಧಲಿಂಗ ಶಿವಯೋಗಗಳದು, ಆ ಷಣ್ಮುಖ ಶಿವಯೋಗಗಳದು ವಚನಗಳನ್ನು, ಅಕ್ಕಮಾದೇವಿ ವಚನ ಎಲ್ಲವನ್ನು ಓದ್ಬೇಕು ನಾವು. ಓದಿದೀವಿ ಅಂತಂದ್ರೆ ನೋಡ್ರಿ, ಆ ಕಡೆ ಮತ್ತೊಂದು ಕಡೆ ಇದನ್ನ ಆಗಂಗಿಲ್ಲ. ನೀವು ಯಾವಾಗ ಶಿವಯೋಗ ಮಾಡ್ಕೊಂಡೀನಿ ಅನ್ನುವಂಥ ಅದನ್ನು ಮಾಡ್ಕೊಂಡು ನೀವು ಏನು ಮಾಡ್ತೀರಿ ಅದೆಲ್ಲ ಶಿವಯೋಗನ ಹಾಕತ್ತೆ. ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ, ಅದನ್ನು ಬಿಟ್ಟು ನಿಮ್ಮ ಇದನ್ನ ಆಗಂಗಿಲ್ಲ. ನಿಮಗೆ ಇದನ್ನ ಜೀವನದ ಜಂಜಾಟಿರಂಗಿಲ್ಲ, ಅದು ಎಲ್ಲವೂ ಮಾಯಾಕದ. ಅದನ್ನು ಪ್ರಭುದೇವರು ಹೇಳ್ತಾರೆ, ಸತ್ತ ಕೋಳಿ ಎದ್ದು ಕೂಗಿದದ ಕಂಡು, ಏನು ಮೊತ್ತದ ಮಾಮರ ನುಲಿಯುವುದ ಕಂಡು, ಕತ್ತಲೆ ಬೆಳಕಾದುದ ಕಂಡು. ಅದಕ್ಕೆ ಇದನ್ನೆಲ್ಲ ನಾವು ಕಾಣಬೇಕಾಗಿತ್ತಂದ್ರೆ ಮೊದಲು ಲಿಂಗ ನಿರೀಕ್ಷಣೆ ಚಾಲು ಮಾಡಬೇಕು. ಅದನ್ನು ಮಾಡ್ಕೋತ ನಡೆದ್ರಿ ಅಂತಂದ್ರೆ ನೋಡ್ರಿ, ಇದು ಭಾಳ ಹಲವು ಯೋಗವ ಮಾಡಿ ಫಲವೇನೋ ಮಗನೇ ಎಂದು ಒಲಿದು ಲಿಂಗಾಂಗ ಸುಲಭ ಯೋಗ, ಭಾಳ ಶ್ರೇಷ್ಠ ಯೋಗ, ಪರಿಪೂರ್ಣ ಯೋಗ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಲಿಂಗ ಯೋಗ, ಶಿವಯೋಗ, ಅದು ದೃಷ್ಟಿಯೋಗ. ಅದಕ್ಕೆ ನೋಡ್ರಿ, ನಮ್ಮ ದೃಷ್ಟಿ ಏನು ಮಾಡ್ತದಪ್ಪ ಅಂತಂದ್ರೆ ಇದು ಕಪ್ಪುರ ಕಾಂತಿ, ತುಪ್ಪದ ಕಾಂತಿ, ಅಷ್ಟ ಬಂದಿಗಳು ಅಂತಾರೆ. ರಾಳ, ಕೆರಣಿ, ಕಾಂತಿಶಿಲೆ, ಇದ್ರಾಗ ಎಂತ ಭಾಳ ವೈಜ್ಞಾನಿಕ ಅದ ಅದು. ನೋಡಿ, ಇದನ್ನು ಮಾಡೋದ್ರಿಂದ ಏನಾಕ್ಕದ, ನಾವು ಇದು ಆಕರ್ಸ್ತದ, ಒಲಿಸ್ತದ, ನಿಲ್ಲಿಸ್ತದ, ಲಯಗೊಳಿಸ್ತದ, ಇಷ್ಟೆಲ್ಲ ಮಾಡ್ತದ ಇದು. ಮಾಡ್ಕೋತ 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 ಅದನ್ನು ಆ ಆ ಅನುಭವವನ್ನು ನೋಡ್ರಿ, ಅದ ಇದ್ರೊಳಗೆ ಕಾಯ ಕರ್ಮದಲ್ಲಿ ಮನ ಜ್ಞಾನದಲ್ಲಿ ಮಡಿವಾಳ. ಅವಾಗೇನು ವಚನ ಓದ್ತೀರಿ, ಜಗಲಿ ಜಗಲಿ ಮ್ಯಾಲ ಸಾಲಾರ್ ಜಂಗ್ ಮ್ಯೂಸಿಯಂ ಗತ್ಲೆ ಆ ಬಾಂಡೆ ದುಕಾನ್ ಇಟ್ಟಂಗೆ ಅವು ಇವು ಏನೇ ಇಡ್ಲಕ್ಕೆ ಹೋಗ್ಬೇಡ್ರಿ. ಜ ಅಂದ್ರೆ ಜಂಗಮ, ಗು ಅಂದ್ರೆ ಗುರು, ಲಿ ಅಂದ್ರೆ ಲಿಂಗ, ಗುರುಲಿಂಗ ಜಂಗಮ ಸಾಹಿತ್ಯ ವಚನ ಸಾಹಿತ್ಯ ಇಡ್ಲಾಕ ಅದೊಂದು ವೇದಿಕೆ. ಮಕ್ಕಳ ಕೈಗೆ ಹತ್ತಿ ಅಂಥ ಅನುಭವ ವಿದ್ಯೆ ಇದನ್ನ ಆಗಬಾರ್ದು ಅಂಥೇಳಿ. ಅದಕ್ಕಾಗಿ ನೋಡ್ರಿ, ನಾವು ಏನು ಮಾಡಬೇಕು ಅಂತಂದ್ರೆ ಒಂದು ವಚನ ಓದ್ಕೋತ ಕಾಯ ಕರ್ಮದಲ್ಲಿ ಮನ ಜ್ಞಾನದಲ್ಲಿ, ಅದು ಮನಸ್ಸ ನಮ್ಮ ಮನ ಅದಕ್ಕೆ ವಚನ ನಮ್ಮ ಮನಸ್ಸನ್ನು ತೊಳಿತಿರ್ತದೆ. ಮತ್ತು ಇದನ್ನು ನೋಡ್ರಿ, ನಾವು ನಮ್ಮ ಬಾಲ್ಯದಾಗ ಇದನ್ನು ಇವರು ಯಾರು ಧಾರವಾಡ ಮುರುಘಾ ಮಠದ ಮೃತ್ಯುಂಜಯಪ್ಪಗಳು ದಯಮಾಡಿಸ್ತಿದ್ರು. ಪ್ರವೇಶ ಪರಿಚಯ ಭೂಷಣ ಆ ಸರ್ಟಿಫಿಕೇಟ್ ಕೊಡಬೇಕಾದ್ರೆ, ಅಪ್ಪ ಶಿವಯೋಗಪ್ಪನ ಸ್ಥಾನದಾಗ ಅದಿರಿಪ್ಪ ನೀವು, ಭಾಳ ಭಾಗ್ಯವಾನ್ರು, ಕಸ ಹುಡ್ಕೊಳಕ್ಕೆ ಇಟ್ಕೋತೀರೇನು ನಿಮ್ಮ ಮನ್ಯಾಗ ಅಂತ. ಏನು ಸಂಪತ್ತದ ಸೌಕರ್ಯಗಳದ, ಇದು ನಿಜವಾದ ಶ್ರೀಮಂತಿಕಲ್ಲ, ಮನಸ್ಸಿನ ಶ್ರೀಮಂತಿಕಿನ ಶ್ರೀಮಂತ. ಯಾರನ್ನೂ ಶ್ರೀಮಂತ ಮಾಡ್ಲಕ್ಕೆ ಹೋಗ್ಲಿಲ್ಲ BASAVANNA, ಇದು ಬಹಳ ಇಂಪಾರ್ಟೆಂಟ್. ಯಾರನ್ನೂ ಶ್ರೀಮಂತ ಮಾಡ್ಲಕ್ಕೆ ಹೋಗ್ಲಿಲ್ಲ BASAVANNA. ಎಲ್ಲರನ್ನೂ ಮನೆ ನೋಡೋ ಬಡವರು, ಮನ ನೋಡೋ ಘನ ಮನಸ್ಸು ಸಂಪನ್ನರು. ಮತ್ತೆ ಹೆಂಗ ಪಸರಕ್ಕನೂ ಇಲ್ಲ, ಆಡಂಬರ ಇಲ್ಲ ಇಲ್ಲ, ಬಂದ ತತ್ಕಾಲಕ್ಕುಂಟು. ಬಂದವ್ರು ಯಾರು ಉಪವಾಸ ಹೋಗಾಯ. ಏನು ಅದ್ಭುತ ಇದನ್ನ. ಸಾಧು ಸಾಧಲೆ ಬಸವ, ಓದು ಕಲಿಯಿತು ಲೋಕ, ಮೇದಿನಿಗೆ ಬಂತು ಶಿವ ಬೆಳಕ. ಪಟ್ಟಣದ ಪಣ್ಯಾಂಗ ನೀರನ್ನೆಲ್ಲ ಪುಣ್ಯಾಂಗ ನೀರನ್ನಾಗಿ ಮಾಡಿದ BASAVANNA. 80,000 ವೇಶ್ಯರೆಲ್ಲ ಶರಣೇರಾಗಿಬಿಟ್ರು. ಆ ತಾಯಿ ಒಂದು ವಚನ ಹೇಳ್ತಾಳೆ, ಒತ್ತೆ ಹಿಡಿದು ಮತ್ತು ಒತ್ತೆಯ ಹಿಡಿಯತ್. ಲಿಂಗೈಗೆ ಒಮ್ಮೆ ಇದನ್ನು ಒತ್ತಿ ಇಟ್ಟ ಮೇಲೆ ವಿಟಪುರುಷರಿಗೆ ಒತ್ತಿ ಇಡಂಗಿಲ್ಲ ಅಂತ. ನೋಡ್ರಿ ಯಾವ ಮಟ್ಟಕ್ಕೆ ಎತ್ತಿ ಬಿಟ್ಟ BASAVANNA ಎಲ್ಲರನ್ನೂ. ಇದು ಸಾಧು ಸಾಧಲೆ ಬಸವ, ಓದು ಕಲಿಯಿತು ಲೋಕ, ಮೇದಿನಿಗೆ ಬಂತು ಶಿವ ಬೆಳಕ. ಭಾಳ ದೊಡ್ಡ ಮೂವ್ಮೆಂಟ್ ಇದು. ಈಗ ಸಾಧ್ಯದ ಇದು ಸಂಘಟನೆ, ಸದಾಚಾರ, ಸದುವಿನಯ, ಸಮಾನತೆ, ಸ್ವಾತಂತ್ರ್ಯ, ಇದು ಎಲ್ಲ ಅರಿಷಡ್ವರ್ಗ, ಅಷ್ಟಮದ ಯುವ ಎಲ್ಲ ಕಳ್ಕೊಂಡು ಇದು ಆತ್ಮ ಸ್ವಾತಂತ್ರ್ಯ ಅಂತಾರ, ಬರೇ ಪೊಲಿಟಿಕಲ್ ಫ್ರೀಡಮ್ ಅಲ್ಲ. ಇವೆಲ್ಲವನ್ನು ಕಾಯಕ, ಅರಿವು, ಆರಾಧನೆ ಭಾಳ ದೊಡ್ಡ ಇದನ್ನು ಅರ್ಚನೆ, ಅರ್ಪಣೆ, ಅನುಭವ ಎಲ್ಲ ಕಡೆ ನಡಿಬೇಕು. ಬಸವ ಭೂಮಿಯು ಮರಳಿ ಬಸವಾದಿ ಪ್ರಮಥರಿ ವೈಭವದಿ ಮೆರೆಯಬೇಕು. ಭಾಳ ದೊಡ್ಡ ಇದನ್ನ ವೈಭವ ಇದು. ಅದಕ್ಕೆ ಬಿಸಿ ರಕ್ತ ತರುಣರನ್ನು ಹುರಿದುಂಬಿಸಲ್ಕಿಂದು ರಣಭೇರಿ ಮೊಳಗಬೇಕು. ಶಿವಶರಣ ಶರಣೀಯರು ಧರ್ಮ ಜಾಗೃತಿಗಾಗಿ ತಂಡಾಗಿ ಹೊರಡಬೇಕು. ಇದು ಸ್ವಾಮಿಗಳಿಗೆ ಅಷ್ಟೇ ಗುತ್ತಿಗೆ ಕೊಟ್ಟಿಲ್ಲ, ಎಲ್ಲ ಡೆಮೊಕ್ರೆಟಿಕ್ ರಿಲಿಜನ್ ಇದು. ಅದಕ್ಕೆ ನೋಡ್ರಿ, ಕ್ರಿಶ್ಚಿಯನ್ರು ದಿವಸ they dedicate 1 hour for their religion ಅಂಥೇಳಿ ಬೆಳೀತದೆ. ಇದು ಜಗತ್ತಿನಲ್ಲೇ ಶ್ರೇಷ್ಠ ಧರ್ಮ, ಯೂನಿವರ್ಸಲ್ ಧರ್ಮ. ಮಾನವ ನಾವು ನೋಡಿ ಯುರೋಪ್ ಕಂಟ್ರಿಗಳಿಗೆ ಹೋದರೂ, ಕ್ರಿಶ್ಚಿಯನ್ ಕಂಟ್ರಿಗಳಿಗೆ ಹೋದರೂ ಇದನ್ನು ನಡ್ಕದ, ಮುಸ್ಲಿಂ ಕಂಟ್ರಿಗಳಿಗೆ ಹೋದರೂ ಸ್ವಾಗತ ಮಾಡ್ತಾರೆ. ಅದಕ್ಕೆ ಯೂನಿವರ್ಸಲ್ ಬಸವ ಪೀಠವು ಎದ್ದು ಅದಕ್ಕೆ ಭಾಳ ಸೌಭಾಗ್ಯದ ನಮ್ಮ ಇದನ್ನು ಬಸವಾದಿ ಪ್ರಮಥರ ಪರಂಪರೆಯಲ್ಲಿ ಆ ಪಥದಲ್ಲಿ ಏನದೀವಿ, ಅದಕ್ಕೆ ಅದು ನಮ್ಮ ಸೌಭಾಗ್ಯ.